Audio Jungle.
Brigade, Krantiveera brigade Basavana ಬಾಗೇವಾಡಿನಲ್ಲಿ February ನಾಲ್ಕನೇ ತಾರೀಕು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಆಗದೇ ಇರೋಷ್ಟು ಒಂದು ಕ್ರಾಂತಿಕಾರಿ ಕಾರ್ಯಕ್ರಮ ಆಯಿತು. ಮುಂದೆ ಧರ್ಮವನ್ನು ಉಳಿಸ್ಬೇಕು, ದೇಶವನ್ನು ಉಳಿಸ್ಬೇಕು ಅನ್ನೋಂಥ ಉದ್ದೇಶದಿಂದ ಸಾವಿರದ ಎಂಟು ಪೂಜ್ಯ ಸ್ವಾಮಿಗಳ ಪಾದಪೂಜೆಯನ್ನು ಮಾಡ್ತಾ ಅವತ್ತು ನಾವು ಪ್ರತಿಜ್ಞೆ ಮಾಡಿದ್ದೇವೆ. ಬರೋಂಥ ದಿನ ಈ ಸಮಾಜ ಉಳಿಸ್ಬೇಕು, ದೇಶ ಉಳಿಸ್ಬೇಕು, ಧರ್ಮ ಉಳಿಸ್ಬೇಕು ಅಂತ. ಅನೇಕರಿಗೆ ಅನುಮಾನ ಇತ್ತು, ಸಾವಿರದ ಎಂಟು ಜನ ಸ್ವಾಮಿಗಳು ಬರ್ತಾರೋ ಇಲ್ಲೋ ಅಂತ. ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ಪೂಜ್ಯ ಮಾಧುಲಿಂಗ ಮಹಾರಾಜ್ ಸ್ವಾಮೀಜಿಯವರು. ಅವರ ನೇತೃತ್ವದಲ್ಲೇ, ಅವರ ಸಂಕಲ್ಪದಂತೆಯೇ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಿದ್ದು. ಅದ್ರ ಪ್ರಕಾರ ಸಾವಿರದ ಇನ್ನೂರಕ್ಕೂ ಹೆಚ್ಚಿಗೆ ಪೂಜ್ಯ ಸ್ವಾಮಿಗಳು ಸೇರಿದ್ದು ಅಂತ ತುಂಬ ಸಂತೋಷ. ಅವತ್ತು ಒಂದು ರೀತಿಯ ಹಬ್ಬದ ವಾತಾವರಣ. ಬಸವನ ಬಾಗೇವಾಡಿ ಇತಿಹಾಸದಲ್ಲಿ ಅಲ್ಲಿಯ ನಾಗರಿಕರು, ಅಲ್ಲಿಯ ಹಿರಿಯರು ಹೇಳ್ತಾ ಇರೋದು, ಇಷ್ಟು ದೊಡ್ಡ ಕಾರ್ಯಕ್ರಮ, ಇಷ್ಟು ಜನ ಸಾಧು ಸಂತರು, ಇಷ್ಟು ಜನ ಸುಮಂಗಲಿಯರು ಒಟ್ಟಿಗೆ ಸೇರಿದ್ದು ನಾವು ನೋಡೇ ಇರಲಿಲ್ಲ ಬಸವನ ಬಾಗೇವಾಡಿ ಅಂತ ಎಲ್ಲ ಹಿರಿಯರಲ್ಲಿ ಹೇಳ್ತಾ ಇದ್ದಾರೆ. ಅಲ್ಲಿ ಇವತ್ತು ನಾವು ಪೂಜ್ಯ ಸ್ವಾಮಿಗಳ ಪಾದಪೂಜೆ ಮಾಡಿಕೊಂಡು ಬಂದ ನಂತರ ನಾಳೆ ಮಾರ್ಚ್ ಒಂದನೇ ತಾರೀಕು ಹುಬ್ಬಳ್ಳಿಲಿ ಸೇರ್ತಾ ಇದ್ದೀವಿ. ರಾಜ್ಯದ ಈ ಒಂದು ಕಾರ್ಯಕ್ರಮಕ್ಕೋಸ್ಕರ ಹೋರಾಟ ಮಾಡಿದಂಥ ಅನೇಕ ಪ್ರಮುಖರು ಮತ್ತು ನಾವು ಮುಂದೆ ಹೋರಾಟ ಮಾಡ್ತೀವಿ ಅನ್ನೋಂಥ ಅಪೇಕ್ಷೆ ಇಟ್ಕೊಂಡು ಅನೇಕರು ಮುಂದೆ ಬಂದಿದ್ದಾರೆ. ಅವರೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಹುಬ್ಬಳ್ಳಿ ಧಾರವಾಡದ ಮಧ್ಯೆ ಇರುವಂಥ ಕಾಮತ್ ಯಾತ್ರಿ ನಿವಾಸ ಅಲ್ಲಿ ಸೇರ್ತಾ ಇದ್ದೀವಿ. ಒಂದನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ. ಅವತ್ತು ಇಡೀ ದಿನ ಚರ್ಚೆ ನಾವು ಮಾಡ್ತೀವಿ, ಏನೇನು ಕಾರ್ಯಕ್ರಮಗಳು ಮುಂದೆ ತಗೋಬೇಕು, ಎಲ್ಲ ಸ್ವಾಮಿಗಳ ನೇತೃತ್ವದಲ್ಲೇ ಈ ಕಾರ್ಯಕ್ರಮಗಳಾಗತ್ತೆ. ಹಾಗಾಗಿ ಅವತ್ತು ಸೇರಿದಾಗ ಮುಂದಿನ ಕಾರ್ಯಕ್ರಮಗಳ ಬಗ್ಗೆ ನಾವು ಪ್ಲ್ಯಾನ್ ಮಾಡ್ತೀವಿ.